ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ. ಯಾವ ಶೂಟಿಂಗು, ಎಲ್ಲಿ, ಅದ್ರ ಬಗ್ಗೆ ಮುಂದೆ ನಿಮಗೆ ಡೀಟೇಲ್ ಕೊಡ್ತೀನಿ. ನೋಡ್ತಾ ಇರಿ Vajra YouTube channel. Bye. Usual ಇದೇ ಥರ ರೆಡಿಯಾಗಿ ಹೋಗ್ತೀನಿ, ಯಾಕಂದರೆ ಸ್ಟ್ರೈಟ್ನಿಂಗ್ ಮಾಡ್ಕೊಬಿಡ್ತೀನಲ್ಲ, ಅದಕ್ಕೆ ಅದು ಟೂ ವೀಲರಲ್ಲಿ ಹೋಗ್ಬೇಕಾದ್ರೆ ತುಂಬ ಹಾರಾಡುತ್ತೆ ಅಂತ. ಹೇಗೆ ಕಾಣಿಸ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ನನ್ನ ಲಕ್ಷ್ಮಿ, ನನ್ನ ಅಸ್ತ್ರ. ಮೇಕಪ್ ಕಿಟ್ ಎಲ್ಲ ರೆಡಿ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಬಾಯ್. ಸ್ಟ್ರೈಟ್ನಿಂಗ್ ಮಿಷಿನ್, ಏನಾದರೂ ಹೇರ್ ಸ್ಟೈಲ್ ಸರಿ ಮಾಡ್ಕೋಬೇಕಂದ್ರೆ ತುಂಬ ಯೂಸ್ ಆಗುತ್ತೆ. ನನ್ನ ಬ್ಯಾಗ್, ಇದರ ಸ್ವಲ್ಪ ಮೇಕಪ್ ಥಿಂಗ್ಸ್ ಇದೆ, ಪರ್ಫ್ಯೂಮ್ಸ್, ಬಾಡಿ ಸ್ಪ್ರೇ ಎಲ್ಲ ತುಂಬಿ ಡಂಪ್ ಮಾಡಿಬಿಟ್ಟಿದ್ದೀನಿ. ಓಕೆ, ಬಾಯ್. ಮತ್ತು ಇದ್ಯಾವ ಪ್ರಾಪರ್ಟಿ ಅಂತ ಗೊತ್ತಾ ಫ್ರೆಂಡ್ಸ್? ನೀವೇ ಕಮೆಂಟ್ ಮಾಡಿ ಯಾವುದಕ್ಕಿರ್ಬೋದು, ಏನು, ಯಾವುದ್ರ ಪ್ರಾಪರ್ಟಿ ಅಂತ. ಮುಂದೆ ಅಪ್ಡೇಟ್ ಮಾಡ್ತೀನಿ ಇದ್ರ ಬಗ್ಗೆನೂ. ಇದು ಶೂಟಿಂಗ್ದಲ್ಲ, ನಂದೊಂದು ನಾಟಕದ ಪ್ರಾಪರ್ಟಿ. ಅದು ಏನು ಅಂತ, ಯಾವ ನಾಟಕ ಅಂತ ನಾನು ಅಪ್ಡೇಟ್ ಆಲ್ರೆಡಿ ಮಾಡಿದ್ದೀನಿ, ನೋಡಿದ್ದೀರಾ. ಅದರ ರಿಲೇಟೆಡೇ ಇದು ಪ್ರಾಪರ್ಟೀಸ್.